ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಇಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನದ ಅಂಗವಾಗಿ ಎಲ್ಲಾ ಶಾಲಾ ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆ ಬರೆಯುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಜಿಲ್ಲಾ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾದ ಮಹೇಶ ತೆಲ್ಲೂರಕರ, ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ವಿನೋದ್ ಕಾಂಬ್ಳೆ, ಮಾಜಿ ಅಧ್ಯಕ್ಷರಾದ ಅರವಿಂದ ಕಮಲಾಪುರ ಹಾಗೂ ಮಂಜುನಾಥ್ ಭಂಡಾರಿ ಮತ್ತು ಉಪನ್ಯಾಸಕರಾದ ವಿಜಯಕುಮಾರ್ ಕಾಂಬ್ಳೆ ಮತ್ತು ಸುನೀಲ ಕೋವಿ, ಭಾಗ್ಯರತನ, ನವೀನ ಪಾಳ, ಹುಸೇನಿಪಾಳ ಸಂಗಡಿಗರಿಂದ ಆಯೋಜನೆ ಮಾಡಲಾಯಿತು. ಈ ಪ್ರಬಂಧ ಸ್ಪರ್ಧೆಯಲ್ಲಿ ಕಲಬುರಗಿ, ಯಾದಗಿರಿ ಮತ್ತು ಬೀದರ್ ಜಿಲ್ಲೆಗಳಿಂದ ನೂರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ವಿಜಯಕುಮಾರ ಎಂ ಕಾಂಬ್ಳೆ ಇತರರು ಉಪಸ್ಥಿತರಿದ್ದರು. ವರದಿ ಮಲ್ಲಿಕಾರ್ಜುನ್ ಸಂಗೊಳಗಿ, NKS TV4, Kalaburagi.
Baba Saheb Ambedkar ಮೂಲಕ ಈ ಪ್ರಬಂಧ ಸ್ಪರ್ಧೆಯನ್ನು ಉದ್ಘಾಟನೆ ಮಾಡಿದ ಎಲ್ಲ ಅತಿಥಿ ಗಣ್ಯರಿಗೆ ಧನ್ಯವಾದಗಳು. ಈಗ ದಯವಿಟ್ಟು ತಾವೆಲ್ಲರೂ ಎದ್ದು ನಿಂತು ಸಂವಿಧಾನದ ಪೂರ್ವ ಪೀಠಿಕೆಯನ್ನು.
ಸರ್.
ಬಂಧುಗಳೇ, ಎಲ್ರಿಗೂ ಜೈ ಭೀಮ್. ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಕಲಬುರಗಿ ಜಿಲ್ಲಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ಜಯಂತಿ ಅಂಗವಾಗಿ ಇವತ್ತಿನ ದಿವಸ ಏನದಂದರೆ ಒಂದು ಪ್ರಬಂಧ ಸ್ಪರ್ಧೆಯನ್ನು ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಲಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಮತ್ತು ಸಾಧನೆ ಕುರಿತು ಪ್ರಬಂಧ ಸ್ಪರ್ಧೆ ನಡೀತಾ ಇದೆ. ನಮ್ಮ ಮಹೇಶ್ ತಳಕೇರಿ ಮತ್ತು ಮಂಜುನಾಥ್ ಭಂಡಾರಿ ಹಾಗೂ ವಿನೋದ್ ಕಾಂಬ್ಳೆ ಅವರ ನೇತೃತ್ವದಲ್ಲಿ ಇವತ್ತಿನ ಒಂದು ಪ್ರಬಂಧ ಸ್ಪರ್ಧೆ ನಡೀತಾ ಇದೆ. ಸುಮಾರು 100ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಅತಿ ಹೆಚ್ಚು ಸಂತೋಷದ ವಿಷಯ ಏನಂದರೆ ಅತಿ ಹೆಚ್ಚು ವಿದ್ಯಾರ್ಥಿನಿಯರು ಈ ಒಂದು ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅಂದರೆ ಕೇವಲ ಡಾಲ್ಬಿ ಹಚ್ಚಿ ಕುಣಿತಕ್ಕಂತಹ ಬರೀ ಆಡಂಬರದ ಸಂಭ್ರಮಾಚರಣೆ ನಡೀತಾ ಇರ್ತಕ್ಕಂಥ ಇಂತಹ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ವಿದ್ಯಾರ್ಥಿಗಳಿಗೆ ಬಾಬಾ ಸಾಹೇಬರನ್ನ ಪರಿಚಯ ಮಾಡಿಸ್ತಕ್ಕಂತಹ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಾಷ್ಟ್ರೀಯ ಕೊಡುಗೆಗಳು ಕೇವಲ ಒಬ್ಬ ದಲಿತ ನಾಯಕ ಅಂತೇಳಿ ಸೀಮಿತಗೊಳಿಸ್ತಾ ಇರ್ತಕ್ಕಂಥ ಇವತ್ತಿನ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಷ್ಟ್ರಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ಇಡೀ ರಾಷ್ಟ್ರದ ಜನತೆಗಾಗಿ ನೀಡಿರ್ತಕ್ಕಂತಹ ಕೊಡುಗೆ ಏನು, ಅವರ ತ್ಯಾಗ ಏನು ಅಂತಕ್ಕಂಥ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳ ಜನಮಾನಸದಲ್ಲಿ ಮುಟ್ಟಿಸ್ತಕ್ಕಂಥ ಕೆಲಸ ನಮ್ಮ ಜಯಂತ್ಯೋತ್ಸವ ಸಮಿತಿ ಮಾಡ್ತಾ ಇದೆ. ಅತಿ ಹೆಚ್ಚಿನ ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರು ಇದಕ್ಕೆ ಸ್ಪಂದನೆಯನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಶುಭವಾಗಲಿ ಅಂತ ಹಾರೈಸ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂಥ ಸಮಿತಿಯ ಸರ್ವ ಸದಸ್ಯರಿಗೂ ಕೂಡ ನಾವು ಅಭಿನಂದನೆಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ತಮ್ಮ ಹೆಸರು ಹೇಳಿ.
ಡಾಕ್ಟರ್ ಅನಿಲ್ ಟೆಂಗ್ಳೆ ಅಂತೇಳಿ, ರಾಜ್ಯ ಕಾರ್ಯದರ್ಶಿಗಳು, BSP.
ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೆಯ ಜಯಂತ್ಯೋತ್ಸವದ ನಿಮಿತ್ತ ಈ ಒಂದು ಪ್ರಬಂಧ ಸ್ಪರ್ಧೆ ಕಾರ್ಯಕ್ರಮ ಜಿಲ್ಲಾ ಜಯಂತ್ಯೋತ್ಸವ ಒಂದು ಹಮ್ಮಿಕೊಂಡಿದೆ. ಗೌರವ ಅಧ್ಯಕ್ಷರಾದಂಥ ಲಕ್ಷ್ಮಣ್ ಮೂಲ್ಭಾರತಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೆಯ ಜಿಲ್ಲಾ ಜಯಂತ್ಯೋತ್ಸವದ ಸಮಿತಿಯ ಅಧ್ಯಕ್ಷರು ಮಹೇಶ್ ತೆಲ್ಲೂರ್ಕರ್ ಅವರು ಹಾಗೂ ಅರವಿಂದ್ ಕಮಲಾಪುರ್ ಅವರು ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಜಯಂತ್ಯೋತ್ಸವ ಸಮಿತಿಯ ಪದಾಧಿಕಾರಿಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೇ ಜಯಂತಿ ಮಾಡೋದ್ರ ಮುಖಾಂತರ ಅಲ್ಲ, ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳು, ಇಂಥ ಪ್ರಬಂಧ ಸ್ಪರ್ಧೆ ಆಗಿರ್ಬೋದು, ಬೇರೆ ಬೇರೆ ಸ್ಪರ್ಧೆಗಳು ಕೂಡ ನಾವು ಒಂದು ಹಮ್ಮಿಕೊಂಡಿದ್ದೇವೆ. ಇವತ್ತು ವಿದ್ಯಾರ್ಥಿಗಳಿಗೆ ಇವತ್ತು ಬೇರೆ ಬೇರೆ ಚಿತ್ತಾಪುರ ಆಗಿರ್ಬೋದು, ಅಫ್ಜಲ್ಪುರ ಆಗಿರ್ಬೋದು, ಸೇಡಂ ಆಗಿರ್ಬೋದು, ಇವತ್ತು ಎಲ್ಲ ತಾಲೂಕಿನ ಒಂದು ವಿದ್ಯಾರ್ಥಿಗಳು ಈ ಒಂದು ಪ್ರಬಂಧ ಸ್ಪರ್ಧೆ ಬರೀಲಿಕ್ಕೆ ಬಂದಿದ್ದಾರೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವ ಮಾನವ, ವಿಶ್ವರತ್ನ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರಬಂಧ ಸ್ಪರ್ಧೆಗೆ ಆಗಮಿಸಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು thanks ಹೇಳಲಿಕ್ಕೆ ಬಯಸ್ತೇನೆ.
ನನ್ನ ಹೆಸರು ಸಾಕ್ಷಿ. ನನ್ನ ಹೆಸರು ಸಾಕ್ಷಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ಪ್ರಬಂಧ ಸ್ಪರ್ಧೆ ಇದೆ. ನಾವೆಲ್ಲರೂ ಫುಲ್ ಪರ್ಫೆಕ್ಟಾಗಿ ನಾವು ಪ್ರಬಂಧ ಬರಿಬೇಕು, ಗೆದ್ದಿಬೇಕು ಅಂತ ಮನಸ್ಸಲ್ಲಿ ತುಂಬ ಆಸೆ ಇಟ್ಕೊಂಡು ಬಂದೀವಿ. ಏನು ಗೆದಿಲಿ ಬಿಡಿ ಒಟ್ಟು ಗೊತ್ತಿಲ್ಲ. ನಾವಿಲ್ಲಿ ಬಂದು ನಾವು ಹಿಂಗೆ ಹೋದ್ರೆ ಬೆಳಕು ಒಟ್ಟು ಪ್ರಾಕ್ಟೀಸ್ ಆಗ್ತದೆ ನಮಗೆ. ನಾವು ಹಿಂದೆ ಓದುತ್ತೀವಿ, ಅದು ಮತ್ತು ನಮಗೆ ಇನ್ನೊಂದು ಈಗ ಓದೆ ಅಂದ್ರೆ ನಾವು ಹಿಂದೆ ಓದಿದ್ದು ಮತ್ತು ಏನರ ಇದ್ದಾಗ ಅದು ನಮಗೆ ಮತ್ತೆ ಬಳಕೆ ಆಗ್ತದೆ. ಅದು ನಾವೆಲ್ಲರೂ ಪ್ರಬಂಧ ಹೋಲಿ ಬಿಡಿ ಒಟ್ಟು ನಾವು ಬರಿಬೇಕು, ನಾವು ಪ್ರಾಕ್ಟೀಸ್ ಆಗ್ತದೆ. ಬರ್ದೆ ಅಂದ್ರೆ ನಾವು ಈಗ ನಾವು ಪ್ರಯತ್ನ ಮಾಡ್ತೀವಿ. ಈಗ ಬಂದಿಲ್ಲ ಅಂದ್ರೆ ಮತ್ತೆ ಹಾಗೆ ಮತ್ತು ಯಾವಾಗ ಯಾವಾಗ ಇರ್ತದೆ ಅವಾಗ ಭಾಗವಹಿಸ್ಬೇಕು. ಯಾವಾಗ ಯಾವತ್ರ ಒಂದು ಪ್ರಯತ್ನ ಯಾರು ಪ್ರಯತ್ನ ಮಾಡ್ತಾರೋ ಅವ್ರು ಯಾವತ್ತೂ ಹಾಳಾಗಲ್ಲ. ಎಲ್ಲರದು ಏನರ ಒಂದು ಸಾಧನೆ ಆಗ್ತದೆ.
ಅದಕ್ಕೆ ಎಲ್ಲರೂ ಪ್ರಯತ್ನ ಮಾಡಿರಿ ಅಂತ ಹೇಳ್ತೀವಿ. ಈಗ ನಾವು ಪ್ರಯತ್ನ ಮಾಡಿದ ಮುಂದೆ ನಮ್ಗೆ ಫಲ ಸಿಗುತ್ತದ. ಈಗ ನಾವು ಈ ಪ್ರಬಂಧ ಬರ್ದಂದ್ರೆ ಹಿಂಗೆ ಜಾಸ್ತಿ ಜಾಸ್ತಿ ಪ್ರಬಂಧ ಬರೀಲತ್ತಂದ್ರೆ ನನಗೆ ಯಾವತ್ತರ ಒಂದಿನ ನಾ ಗೆದ್ದು ಬರ್ಬೋದು. ನಮ್ಮ ಪಪ್ಪ ನಮ್ಮ ಮಮ್ಮಿಗೆ ನಾ ಹೆಸರು ಉಳಿಸ್ಬೋದು. ನಮ್ಮ ಮನ್ಯಾಗ ಎಲ್ಲರಿಗೆ ಖುಷಿ ಆಗ್ತಾರೆ, ಅವ್ವ ನನ್ನ ಮಗಳು ಏಟು ಓದ್ಯಾಳ, ಏಟು ಇದಾಗ್ಯಾಳ ಅಂತೇಳಿ. ನಮ್ಗೆ ಮುಂದೆ ಮತ್ತು ಶಾಲೆಗೆ ಮತ್ತೆ ಬೆಳೆಸಿದ್ರೆ ಎಲ್ಲರಿಗೆ ಶಾಲೆ ಕಳ್ಸ್ತಾರೆ.
From fourth standard. Fourth standard, I am telling about the Dr. Baba Saheb Ambedkar. Dr. Baba Saheb Ambedkar was freedom fighter of India. He wrote the constitution because to freedom our country. Our constitution was written with Baba Saheb Ambedkar. He was a great leader of political. Dr. Baba Saheb Ambedkar is the leader of the history in Indian Constitution. His efforts paved the way for advocate in Dalits in Indian Constitution. He was a big lawyer of inspiration across the world. Thank you.